Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಅರ್ಲಿ ಮಾರ್ನಿಂಗ್ ಹೊರಟಿದ್ದೀವಿ. ಎಲ್ಲರೂ ಬೇಗ ಎದ್ದು ಬೇಗ ಸ್ನಾನ ಮಾಡಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ನಂದಿ ಹಿಲ್ಸ್. ತುಂಬ ದಿನದಿಂದ ನಂದಿ ಹಿಲ್ಸ್ಗೆ ಹೋಗಬೇಕು ಹೋಗಬೇಕು ಅಂದ್ಕೊಂಡಿದ್ದೆ, ಹೋಗೇ ಇರಲಿಲ್ಲ. ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಿಗೆ ಬರ್ತಾಯಿದ್ದೆ ಆ ಚಿಕ್ಕದ್ರಿಂದನೂ, ಬಟ್ ಮದುವೆ ಆದಮೇಲೆ ಹೋಗಬೇಕು ಅಂದ್ಕೊಂಡೆ, ಹೋಗೋಕ್ಕೆ ಆಗಿರಲಿಲ್ಲ. ಆಫ್ಟರ್ 9 ಇಯರ್ಸ್ ನಮ್ಮನ್ನು ಇವಾಗ ನಂದಿ ಹಿಲ್ಸಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೇಗೂ ಬಿಂದು ರಾಘು ಎಲ್ಲ ಅವತ್ತು ನಮ್ಮನೇಲೇ ಇದ್ದರು, ಸೊ ಎಲ್ಲರೂ ಇದ್ದಾರಲ್ಲ, ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಆ್ಯಕ್ಚುಲಿ ಸಂಡೇ ಬೇರೆ ಅವತ್ತು, ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಮಾತ್ರ. ನಾವು ನಂದಿ ಹಿಲ್ಸ್ಗೆ ಹೋಗ್ತಾ ಇರಬೇಕಾದ್ರೆ ಆನ್ the way ನೋಡಿ ಎಷ್ಟೊಂದು ವೆರೈಟೀಸ್ ಆಫ್ ಬೈಕ್ಸ್ ಇದೆ, ತುಂಬಾ ಬೈಕ್ಸ್ ಇತ್ತು. ಸಂಡೇ ಅಲ್ವಾ, ಸಂಡೇ ಎಲ್ಲರೂ ಟೂರ್ಗೆ ಅಥವಾ ಒನ್ ಡೇ ಪಿಕ್ನಿಕ್ ಥರ ಎಲ್ಲ ಹೋಗ್ತಾಯಿದ್ರು ಅಂತ ಅನಿಸುತ್ತೆ. ಆಮೇಲೆ ನೋಡಿ ಕಾರು ಅಷ್ಟೇ, ಇದೆಲ್ಲ ನಾನು ನೋಡೇ ಇರಲಿಲ್ಲ. ಕಾರು ಅಷ್ಟೇ ಎಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಸ್ ಎಲ್ಲ ಇತ್ತು. ಆ್ಯಂಡ್ ನೆಕ್ಸ್ಟು ನಾವು ಸ್ವಲ್ಪ ಅಲ್ಲಿ ನಿಲ್ಲಿಸಿ ಏನಾದರೂ ತೊಗೊಳ್ಳೋಣ ಮಕ್ಕಳಿಗೆ ಅಂತ ನಾನು ಅವ್ರಿಗೆ ಸ್ನ್ಯಾಕ್ಸ್ ತೆಗೆದುಕೊಡ್ತಾ ಇದ್ದೀನಿ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದಿದ್ರಲ್ಲ, ಏನೂ ತಿಂದಿರಲಿಲ್ಲ, ಸೊ ಸ್ನ್ಯಾಕ್ಸ್ ತಿನ್ನಲಿ ಅಂತ ತೆಗೆದುಕೊಡ್ತಾ ಇದ್ದೀನಿ ನೋಡಿ ಇವಾಗ. ಬಟ್ ನಾವು ಹೋಗಿದ್ದ ದಿನ ಅಷ್ಟು ಬಿಸಿಲು ಇರಲಿಲ್ಲ, ಅಷ್ಟು ಮೋಡನೂ ಇರಲಿಲ್ಲ. ಬಟ್ ಸ್ವಲ್ಪ ಲೇಟೇ ಆಯಿತು, ನಾವು ಬೇಗ ಅಂತ ಅಂದ್ಕೊಂಡ್ವಿ, ಸ್ವಲ್ಪ ಲೇಟೇ ಆಯಿತು ಹೋಗೋಷ್ಟೊತ್ತಿಗೆ. ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನನಗೆ ಬೇಗ ಹೋಗಿ ಅಲ್ಲಿ ಸನ್ರೈಸ್ ನೋಡಬೇಕು ಅಂತ ಭಾರಿ ಇಷ್ಟ ಆಯಿತು. ಹೇಳಿದರು ಅವರು 4:30ಗೆಲ್ಲ ಎದ್ದಿರಿ, ಅಷ್ಟೊತ್ತಿಗೆ ರೆಡಿಯಾಗಿದ್ದರೆ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಬಟ್ ಮಕ್ಕಳನ್ನೆಲ್ಲ ಎದ್ದೇಳಿಸಿ ರೆಡಿ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಸನ್ರೈಸ್ ಅಂತೂ ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ನಂದಿ ಹಿಲ್ಸ್ ಆದರೂ ನೋಡ್ಕೊಂಬರೋಣ ನಡೀರಿ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ನನಗೆ ಅಷ್ಟೊಂದು ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ, because ಅದು ಹೋಗೋದೇ ನಂದಿ ಹಿಲ್ಸ್ಗೆ ಸನ್ರೈಸ್ ನೋಡೋದಕ್ಕೆ ಅಥವಾ ಸನ್ಸೆಟ್ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳನ್ನ ಕರ್ಕೊಂಡು ಹೋಗಬೇಕು ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಅಂದ್ಕೊಂಡಿದ್ದೀನಿ ಮಕ್ಕಳನ್ನ ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರೇ, ಅದು ಬೈಕಲ್ಲಿ ಹೋಗಬೇಕು. ಈ ಕಾರಲ್ಲೆಲ್ಲ ಹೋದರೆ ಅಷ್ಟು ಮಜಾ ಇರೋಲ್ಲ, ಬೈಕಲ್ಲಿ ಹೋದರೆ ಬೇಗನೂ ಹೋಗ್ಬೋದು, ಈ ಥರ ಟ್ರಾಫಿಕ್ ಎಲ್ಲ ಇರೋದಿಲ್ಲ. ನೋಡಿ ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ಕಾರ್ ನಿಂತಿದೆ ನೋಡಿ ನೋಡಿ ನೋಡಿ. ನಾವು ಇವಾಗ ಆ ಕಾರ್ನ ನೋಡಿ ಮತ್ತೆ ನಾವು ರಿಟರ್ನ್ ತಿರ್ಗಿಸ್ಕೊಂಡ್ವಿ. ಇವಾಗ ಆಗಲ್ಲ, ನಾವು ಹೋದರೆ ಸಂಜೆ ಆಗಿಬಿಡುತ್ತೆ. ಅಲ್ಲಿರೋರೆಲ್ಲ ಹೇಳಿದ್ರು ಮಿನಿಮಮ್ 4 ಅವರ್ಸ್ ನೀವು ಇಲ್ಲೇ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಏನಕ್ಕಪ್ಪ ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದು ಅಂತ ನಾವು ರಿಟರ್ನ್ ವಾಪಸ್ ಬಂದ್ವಿ. ವಾಪಸ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಬನ್ನಿ, ಒಂದು ಒಳ್ಳೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಇವಾಗ ನಾನು ನಿಮ್ಮನ್ನು. ಆ್ಯಕ್ಚುಲಿ ನಾನಿವತ್ತು ನಿಮ್ಮನ್ನು ಲೇಪಾಕ್ಷಿ ಟೆಂಪಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದಿರೋದು ಆಂಧ್ರ ಪ್ರದೇಶ್ ಅನಂತಪುರದಲ್ಲಿ ಲೇಪಾಕ್ಷಿ ಅಂತ ಒಂದು ಟೆಂಪಲ್ ಇದೆ. ತುಂಬ ಹಿಸ್ಟೋರಿಕಲ್ ಪ್ಲೇಸ್ ಇದು. ಆ್ಯಂಡ್ ಟೆಂಪಲ್ ಏನ್ಷಿಯಂಟ್ ಟೆಂಪಲ್ ಇದು, ತುಂಬ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ ನಿಂಗೆ ಅದ್ರ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಇವಾಗ ನಾವು ಬಂದಿದ್ದೀವಿ, ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಸ್ಪೇಸ್ ಇರಲಿಲ್ಲ, ಸೊ ರಾಘು ಕಾರ್ ಪಾರ್ಕ್ ಮಾಡೋಕ್ಕೆ ಹೋದ, ನಾವು ಇಲ್ಲೇ ಇಳ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಇದು ನಾನು ಲೇಪಾಕ್ಷಿ ಕೇಳಿರಲಿಲ್ಲ ಆ್ಯಂಡ್ ನಾನು ನೋಡಿರಲಿಲ್ಲ. ಆ್ಯಕ್ಚುಲಿ ನನ್ನ ತಮ್ಮ ಹೇಳಿದ್ದು ಲೇಪಾಕ್ಷಿ ಅನ್ನೋ ಟೆಂಪಲ್ ಇದೆ, ಹೋಗಿ ಬರೋಣ, ತುಂಬ ಚೆನ್ನಾಗಿದೆ ಅಂತ ಹೇಳ್ದ. ಬಟ್ ನಾನು ಮುಂಚೆ ಈ ಟೆಂಪಲ್ ಬಗ್ಗೆ ಕೇಳಿರಲಿಲ್ಲ ಆ್ಯಂಡ್ ನೋಡೂ ಇರಲಿಲ್ಲ, ಏನೂ ನಂಗೆ ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಈ ಟೆಂಪಲ್ಗೆ ಹೋಗಿ ಬಂದಮೇಲೆ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ ನೋಡಿ ಆಮೇಲೆ ತಿಳ್ಕೊಂಡೆ ಇದ್ರ ಬಗ್ಗೆ. ನಾನು ವೀಡಿಯೋಸ್ ಎಲ್ಲ ನೋಡಿ ಇದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನಿಮಗೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಹೇಗಿದೆ ಇದ್ರದ್ದು ಸ್ಟೋರಿ ಏನು ಎಲ್ಲ ನಾನು ತಿಳ್ಕೊಂಡಿದ್ದೀನಿ. ಈಗ ನಿಮಗೂ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಇಷ್ಟು ಸ್ಟೆಪ್ಸ್ ಇರುತ್ತೆ. ಈಗ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ನಾವು ಮೇಲ್ಗಡೆ ಹೋಗಬೇಕು. ನಾವು ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹೋದ ತಕ್ಷಣ ನಮಗೆ ಎಂಟ್ರೆನ್ಸ್ ಸಿಗುತ್ತೆ ಟೆಂಪಲ್ದು. ಈ ದೇವಸ್ಥಾನ ವಿಜಯನಗರ ಸಾಮ್ರಾಜ್ಯರ ಅರಸರ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿರುತ್ತದೆ. ಶ್ರೀ ಕೃಷ್ಣದೇವರಾಯರ ತಮ್ಮ ಅಚ್ಯುತ ದೇವರಾಯರ ಈ ದೇವಸ್ಥಾನವನ್ನು ನಿರ್ಮಿಸಲು ಧನ ಸಹಾಯ ಮಾಡಿರುತ್ತಾರೆ. ನಾವು ಒಳಗಡೆ ಎಂಟರ್ ಆದ ತಕ್ಷಣ ನಮಗೆ ಧ್ವಜಸ್ತಂಭ ಕಾಣಿಸುತ್ತೆ. ಅದಾದ್ರೇ ಅದ್ರ ಎದುರುಗಡೆನೇ ದೇವಸ್ಥಾನ ಇರುತ್ತೆ. ಬಟ್ ನಾವು ಲೆಫ್ಟ್ ಸೈಡಿಂದ ಹೋಗ್ತಾ ಇದ್ದೀವಿ. ದೇವಸ್ಥಾನ ಫುಲ್ ಒಂದು ರೌಂಡ್ ಹಾಕಿ ಹೇಗಿದೆ ನೋಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ನೋಡಿ, ಇಲ್ಲಿ ಎಷ್ಟು ಕಂಬಗಳಿದೆ ಅಂದರೆ ಅಷ್ಟೊಂದು ಕಂಬಗಳಿದೆ. ಇದೆಲ್ಲ ಫುಲ್ಲು ಕಲ್ಲಿಂದನೇ ಮಾಡಿರುವಂತಹ ದೇವಸ್ಥಾನ ಇದು. ಈ ದೇವಸ್ಥಾನವನ್ನು ಈ ಸಂಪೂರ್ಣ ಈ ಕಲ್ಲಲ್ಲಿ ಏನಿದೆ, ಈ ಕಲ್ಲಲ್ಲಿ ಕೆತ್ತನೆ ಮಾಡಿರೋರು ಅಣ್ಣ ತಮ್ಮಂದಿರು ವಿರೂಪಣ್ಣ ಆ್ಯಂಡ್ ವೀರಣ್ಣ ಅಂತ ಇಬ್ಬರು ಅಣ್ಣ ತಮ್ಮಂದಿರು. ಅವರ ಜೊತೆ ಅವರ ಸ್ನೇಹಿತರು ಎಲ್ಲ ಸೇರಿ ಇದು ಫುಲ್ಲು ಟೆಂಪಲ್ನ ನಿರ್ಮಾಣ ಮಾಡಿರ್ತಾರೆ. ನೋಡಿ, ಒಂದು ಕಲ್ಲಲ್ಲಿ ಒಂದು ಕಂಬದಲ್ಲಿ ಕೆತ್ತಿರುವಂತಹ ಡಿಸೈನ್ ಇನ್ನೊಂದು ಕಂಬದಲ್ಲಿ ಕೆತ್ತಿರಲ್ಲ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸಲ್ಲೇ ಕೆತ್ತಿರ್ತಾರೆ. ಒಂದರಲ್ಲಿ ಇರೋ ಡಿಸೈನ್ಸ್ ಇನ್ನೊಂದು ಕಂಬದಲ್ಲಿ ಆ ಡಿಸೈನ್ಸೇ ಇರೋದಿಲ್ಲ. ಇದು 1583ರಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗಿರುತ್ತೆ. ಆ್ಯಂಡ್ ಏನಂದರೆ ಈ ದೇವಸ್ಥಾನದಲ್ಲಿ ಮೂರು ಇಂಪಾರ್ಟೆಂಟ್ ಪ್ಲೇಸಸ್ ಇದೆ. ಅದನ್ನು ನೋಡೋದಕ್ಕೇ ಜನರು ಇಲ್ಲಿಗೆ ಬರೋದು. First one hanging pillar, next ಏಕ ಶಿವಲಿಂಗ ಇದೆ, ನೆಕ್ಸ್ಟು ಸೀತಾ ಫುಟ್ ಪ್ರಿಂಟ್ ಇದೆ. ಈ ಮೂರು ಪ್ಲೇಸಸ್ ನೋಡೋದಕ್ಕೇ ಜನ ಇಲ್ಲಿಗೆ ಬರೋದು. ಬನ್ನಿ, ನಾನು ಅದನ್ನು ನಿಮಗೆ ಇನ್ ಡೀಟೇಲಾಗಿ ತೋರಿಸ್ತೀನಿ. ಬಟ್ ನಾವಿವಾಗ ಒಂದು ಫುಲ್ ಟೆಂಪಲ್ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಎಲ್ಲ ನಾವು ಕೆಳಗಡೆ ಫ್ಲೋರ್ ಇದೆಯಲ್ಲ, ಅದು ಸಹ ಕಲ್ಲಲ್ಲೇ ಇದೆ, ಕಲ್ಲಲ್ಲೇ ಇರೋದು. ಏನಾದರೂ ನೀರು ಮಳೆ ಬಿದ್ದರೆ ಸ್ವಲ್ಪ ಜಾರುತ್ತೆ, ನೋಡ್ಕೊಂಡು ಹೋಗಬೇಕು. ಬಟ್ ಎಲ್ಲ ಅವರು ಇದೆಲ್ಲ ಫುಲ್ಲು ನೋಡಿ ಕಲ್ಲಿಂದನೇ ಕೆತ್ತನೆ ಕೆತ್ತಿರೋದು ಇದೆಲ್ಲ ದೇವಸ್ಥಾನ ಪೂರ್ತಿ. ಆ್ಯಕ್ಚುಲಿ ಇದು ದೇವಸ್ಥಾನ ಬಂದು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದು. ನಾನೀಗ ನಿಮ್ಮನ್ನು ಏಕ ಶಿವಲಿಂಗ ಇರೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಇದೆಲ್ಲ ಬಂಡೆ, ಇದೇ ಥರ ಕಲ್ಲು ಬಂಡೆಲೇ ಈ ದೇವಸ್ಥಾನ ಫುಲ್ಲು ನಿರ್ಮಾಣ ಮಾಡಿರೋದು ಅವರು, ಕಲ್ಲಿಂದನೇ ನಿರ್ಮಾಣ ಮಾಡಿರೋದು. ನೀವು ಆ ಪ್ಲೇಸಿಗೆ ಬಂದ ತಕ್ಷಣ ಒಂದು ಗಣೇಶ ಕೆತ್ತನೆ ಕೆತ್ತಿರುವಂತಹ ವಿಗ್ರಹ ಕಾಣಿಸುತ್ತೆ. ಇದನ್ನು ವಿರೂಪಣ್ಣ ಆ್ಯಂಡ್ ವೀರಣ್ಣ ಇದು ನಿರ್ಮಾಣ ಮಾಡಿರ್ತಾರೆ. ಆ್ಯಕ್ಚುಲಿ ಏನಂದರೆ, ಇವಾಗ ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಒಂದು ದೇವರ ಆಶೀರ್ವಾದ ಬೇಕು ಅಂತ ಹೇಳಿ ಅದೊಂದು ಗಣೇಶವನ್ನು ನಿರ್ಮಾಣ ಮಾಡಿರ್ತಾರೆ. ಅದನ್ನ ಕೈ ಮುಗಿದು ಅಲ್ಲಿಗೆ ನೆಕ್ಸ್ಟ್ ಅವರು ಕೆಲಸ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ, ಮೂರು ಲಿಂಗಗಳಿದೆ. ಒಂದು ಜೇಡರ ಲಿಂಗ, ಮತ್ತು ಬೇಡರ ಲಿಂಗ, ಇನ್ನೊಂದು ಗಣೇಶ ಆನೆ ಲಿಂಗಕ್ಕೆ ಪೂಜೆ ಮಾಡ್ತಾ ಇರೋ ಒಂದು 3 ಲಿಂಗಗಳನ್ನ ನಾವು ನೋಡ್ಬೋದು. ಅಲ್ಲಿ ಸಿಂಪಲಾಗಿ ಒಂದು ಕೆತ್ತನೆ ಮಾಡಿದ್ದಾರೆ. ನೆಕ್ಸ್ಟು ನಾವಿಲ್ಲಿ ಬಂದ ತಕ್ಷಣ ನಮಗೆ ತುಂಬ ಅದ್ಭುತವಾಗಿ ನಮಗೆ ಅಟ್ರ್ಯಾಕ್ಟ್ ಆಗುವಂಥ ಪ್ಲೇಸ್ ಅಂದರೆ ಇದೆ ಏಕ ಶಿವಲಿಂಗ ಅಂತ. ನೋಡಿ, ಇದಕ್ಕೂ ಒಂದು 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 ಸೂಪರ್ ಹಿಸ್ಟ್ರಿ ಇದೆ. ಏನಂತಂದರೆ ಇದು ಒಂದು ಈಗ ವಿರೂಪಣ್ಣ ಆ್ಯಂಡ್ ವೀರಣ್ಣ ಇದ್ದಾರಲ್ಲ, ಅವ್ರ ಜೊತೆ ಕೆಲಸ ಮಾಡ್ತಾ ಇರೋ ಒಂದು ಇಬ್ಬರು, ಅವರು ಊಟಕ್ಕೆ ಅಂತ ಮಧ್ಯಾಹ್ನ ಮನೆಗೆ ಬಂದಿರ್ತಾರೆ. ಮನೆಗೆ ಬಂದಾಗ ಇನ್ನೂ ಅಮ್ಮ ಅಡುಗೆ ಮಾಡಿರೋದಿಲ್ಲ ಅವರಮ್ಮ. ಸೊ ಸ್ವಲ್ಪ ಟೈಮ್ ವೆಯ್ಟ್ ಮಾಡೋಕ್ಕೆ ಹೇಳಿರ್ತಾಳೆ. ಒಂದು ಆ ಟೈಮಲ್ಲಿ ಈ ಅವರು ಕೂತಿರೋ ಟೈಮಲ್ಲಿ ಒಂದು ಬಂಡೆ ಮೇಲೆ ಈ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ನೋಡಿ, ಈ ಶಿವಲಿಂಗನ ಒಂದು ಬಂಡೆಯಲ್ಲಿ ಕೆತ್ತನೆ ಮಾಡಿರೋದು, ಅದು ಕಡಿಮೆ ಸಮಯದಲ್ಲಿ. ಅವರಮ್ಮ ಬಂದು ನೋಡಿದ ತಕ್ಷಣ ಅವ್ರ ಅಮ್ಮಂಗೆ ತುಂಬ ಆಶ್ಚರ್ಯ ಆಗುತ್ತೆ. ಕಡಿಮೆ ಇಂಥ ಸಮಯದಲ್ಲಿ ಇಂಥ ಅದ್ಭುತ ಕಲೆ ಮಾಡಿದ್ದಾರೆ ನನ್ನ ಮಕ್ಕಳು ಅಂತ ಹೇಳಿ ಅವಳು ಊರಲ್ಲಿರೋರಿಗೆಲ್ಲ ಹೇಳ್ಕೊಂಡು ಬಂದಿರ್ತಾಳೆ. ಊರವ್ರಿಗೆಲ್ಲ ಬಂದು ನೋಡಿದಾಗ ಅದಕ್ಕೆ ದೃಷ್ಟಿ ಥರ ಆಗುತ್ತೆ. ನೋಡಿ, ಅಲ್ಲಿ ಕಪ್ಪು ಕಪ್ಪು ಥರ ಇದೆಯಲ್ಲ, ಇದೆಲ್ಲ ಅದು ದೃಷ್ಟಿಯಾಗಿ ಸುಟ್ಟು ಹೋಗಿರೋದಂತೆ. ಬಟ್ ಏನಂದರೆ ನಮ್ಮ ಕಡೆ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಥರ ವಿಘ್ನ ಆಗಿರುವಂತಹ ವಿಗ್ರಹಗಳನ್ನ ಪೂಜೆ ಮಾಡೋದಿಲ್ಲ. ಅದನ್ನು ಬರೀ ಜಸ್ಟ್ ಹಾಗೆ ಇಟ್ಟಿದ್ದಾರೆ, ಏನು ಪೂಜೆ ಮಾಡ್ತಾಯಿಲ್ಲ. ಬಟ್ ನಾವು ಹೋಗಿ ನೋಡ್ಕೊಂಡು ಬರ್ಬೋದು. ನೆಕ್ಸ್ಟು ಇದು ಒಂದು ಪ್ಲೇಸ್. ಈ ಪ್ಲೇಸ್ ಬಂದು ಒಂದು ಕಲ್ಯಾಣ ಮಂಟಪ. ಇದು ಶಿವ ಮತ್ತು ಪಾರ್ವತಿ ಮದುವೆ ಮಾಡಲಿಕ್ಕೆ ನಿರ್ಮಾಣವಾಗ್ತಿರುವಂತಹ ಕಲ್ಯಾಣ ಮಂಟಪ. ಇದು ನೋಡಿ, ಅರ್ಧಂಬರ್ಧ ಮಾತ್ರ ಕಂಪ್ಲೀಟ್ ಆಗಿದೆ. ಏನಕ್ಕೆ ಅರ್ಧಂಬರ್ಧ ಕಂಪ್ಲೀಟ್ ಆಗಿದೆ ಅಂತಂದರೆ, ವಿರೂಪಣ್ಣ ಇದನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಅಲ್ಲಿ ರಾಜ ಇರ್ತಾನೆ. ಆ ರಾಜ ತೀರೋಗಿರ್ತಾನೆ. ಆ ರಾಜನ ವಸ್ತುವರಿಯನ್ನು ಅಲ್ಲಿರುವಂತಹ ಅವ್ರ ಮಕ್ಕಳು ತಗೊಂಡಿರ್ತಾರೆ. ಅವ್ರ ಮಕ್ಕಳು ಅಟ್ ಪ್ರೆಸೆಂಟ್ ಅವ್ರ ಮಕ್ಕಳು ಅಲ್ಲಿ ರಾಜರಾಗಿರ್ತಾರೆ. ಆ ರಾಜರು ಅಲ್ಲಿ ವಿರೂಪಣ್ಣನ ಕಂಡ್ರೆ ಆಗದೆ ಇರೋರು, ಊರಲ್ಲಿರೋರು ಹೋಗಿ ರಾಜರಿಗೆ ಹೇಳ್ತಾರೆ, ಈ ಥರ ನಿಮ್ಮ ದುಡ್ಡೆಲ್ಲ ವೇಸ್ಟ್ ಮಾಡ್ತಾ ಇದ್ದಾರೆ, ಖರ್ಚು ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತ. ಆ ಟೈಮಲ್ಲಿ ಅದನ್ನೆಲ್ಲ ನಂಬಿ ರಾಜ ಹೇಳ್ತಾನೆ, ಆ ವಿರೂಪಣ್ಣನ ಕರ್ಕೊಂಬನ್ನಿ, ಅವ್ನ ಕಣ್ಣು ಕಿತ್ತಾಕಬೇಕು ಅಂತ ಹೇಳಿರ್ತಾನೆ. ಅದು ವಿಷಯ ಹೇಗೋ ವಿರೂಪಣ್ಣಂಗೆ ಗೊತ್ತಾಗಿ, ನಾನು ಆಸ್ಥಾನಕ್ಕೆ ಹೋಗಿ ನನ್ನ ಕಣ್ಣೆಲ್ಲ ಕಿತ್ತಾಕಿ ಅವಮಾನ ಪಡೋ ಬದಲು ನಾನೇ ಕಣ್ಣು ಕಿತ್ಕೋತೀನಿ ಅಂತ ಆ ವಿರೂಪಣ್ಣ ತನ್ನ ಕಣ್ಣನ್ನು ತಾನೇ ಕಿತ್ತೆಸಿತಾನೆ. ನೋಡಿ, ಇದೇ ಅದು ಪ್ಲೇಸು, ಕಣ್ಣು ಕಿತ್ತೆಸ್ತಿರೋ ಪ್ಲೇಸು. ಆ್ಯಕ್ಚುಲಿ ಇದನ್ನು 1902ರಲ್ಲಿ ಬ್ರಿಟಿಷರು ಬಂದು ಅದನ್ನು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿದಾಗ ಅದು ಹ್ಯೂಮನ್ ಬ್ಲಡ್ ಅಂತಲೇ ಗೊತ್ತಾಗುತ್ತೆ. ಆಗ ಎಲ್ರಿಗೂ ವಿರೂಪಣ್ಣಂದೇ ಅದು ಬ್ಲಡ್ಡು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ನೆಕ್ಸ್ಟ್ ಇವಾಗ ನಾವಿವಾಗ ಮೇನ್ ಟೆಂಪಲ್ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ನೋಡಿ, ಇದು ನಾವು ಎಂಟರ್ ಆದ ತಕ್ಷಣವೇ ಇಲ್ಲಿ ಬಂದರೆ 70 ಕಂಬಗಳಿದೆ. ಆ 70 ಕಂಬಗಳನ್ನು ನೋಡಿ, ಒಂದೊಂದು ಕಂಬದಲ್ಲಿರೋ ಡಿಸೈನ್ ಇನ್ನೊಂದು ಕಂಬದಲ್ಲಿಲ್ಲ, ಒಂದು ಕಂಬದಲ್ಲಿರೋ ಡಿಸೈನ್ ಇನ್ನೊಂದು ಕಂಬದಲ್ಲಿಲ್ಲ. ನೆಕ್ಸ್ಟು ಮೇಲ್ಗಡೆ ಎಲ್ಲ 3D painting ಥರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅದು ನೀವು ಡೈರೆಕ್ಟಾಗಿ ಅಲ್ಲಿ ಹೋಗಿ ನೋಡಿದ್ರೇ ನಿಮಗೆ ಗೊತ್ತಾಗೋದದು.
ನೋಡಿ, ಇದಿದೆಯಲ್ಲ ಶತಪತ್ರ ಕಮಲ ಆಕಾರದಲ್ಲಿ ಕೆತ್ತನೆ ಮಾಡಿರುವಂತಹದ್ದು ಅದು. ಆ್ಯಂಡ್ ಇದು ಒಂದು ನಾಟ್ಯ, ಈಗ ರಂಭೆ, ಊರ್ವಶಿ, ಮೇನಕೆ ಅವರು ನಾಟ್ಯ ಮಾಡ್ತಿದ್ದಂತಹ ಪ್ಲೇಸ್ ಅಂತೆ ಇದು. ಆ್ಯಂಡ್ ನೆಕ್ಸ್ಟ್ ನಿಮಗೆ ಇಲ್ಲಿ ಮೇಯ್ನ್ ಅಂದರೆ ನಾವಿಲ್ಲಿ ನೋಡೋದಕ್ಕೆ ಬರೋದು ಅಂದರೆ ಟೆಂಪಲ್ ಮತ್ತು ಹ್ಯಾಂಗಿಂಗ್ ಪಿಲ್ಲರ್. ಇಲ್ಲಿ ಬಂದು ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಇದು. ಆ್ಯಕ್ಚುಲಿ ಟೆಂಪಲ್ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ, ಸೊ ನಾನು ಔಟ್ಸೈಡೇ ನಿಂತ್ಕೊಂಡು ಆದಷ್ಟು ಝೂಮ್ ಮಾಡಿದೆ, ಬಟ್ ಅಲ್ಲಿ ಟೆಂಪಲ್ ಕಾಣಿಸಿಲ್ಲ ನಿಮಗೆ. ಒಂದ್ಸಲ ಹೋಗಿ ಬನ್ನಿ. ನೆಕ್ಸ್ಟ್ ಹ್ಯಾಂಗಿಂಗ್ ಪಿಲ್ಲರ್ ಇದೆ. ಹ್ಯಾಂಗಿಂಗ್ ಪಿಲ್ಲರ್ ನೋಡಿ, ತ್ರೀ ಸೈಡ್ಸೂ ನೀವು ಒಂದು ಕರ್ಚೀಫ್ ಹಾಕಿದ್ರೂ ಅದು ಔಟ್ಸೈಡ್ ಬರುತ್ತೆ, ಬಟ್ ಒನ್ ಸೈಡ್ ಮಾತ್ರ ಅದು ನೆಲಕ್ಕೆ ಟಚ್ ಆಗಿದೆ. ಈ ಹ್ಯಾಂಗಿಂಗ್ ಪಿಲ್ಲರನ್ನು ವಿರೂಪಣ್ಣ ಆ್ಯಂಡ್ ವೀರಣ್ಣ ಜೊತೆ ಕೆಲಸ ಮಾಡ್ತಿರ್ತಾರಲ್ಲ, ಅವರು ನಿರ್ಮಾಣ ಮಾಡಿರ್ತಾರೆ. ಅವರು ನಿರ್ಮಾಣ ಮಾಡಿದಾಗ ಫುಲ್ ಹ್ಯಾಂಗಿಂಗಲ್ಲೇ ಇರುತ್ತೆ, ಫೋರ್ ಸೈಡೂ ಅದು ಫುಲ್ ಓಪನ್ ಆಗಿರುತ್ತೆ. ಬಟ್ 1902ರಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದವರು ಇದನ್ನು ಟೆಸ್ಟ್ ಮಾಡೋದಕ್ಕೆ ಬಂದಿರ್ತಾರೆ. ಇದು ಹ್ಯಾಂಗಿಂಗು ರಿಯಲ್ಲ ಅಥವಾ ಫೇಕಾ ಅಂತ ಟೆಸ್ಟ್ ಮಾಡೋಕ್ಕೆ ಬಂದಾಗ ಬ್ರಿಟಿಷರು ಒಂದು ಕಬ್ಬಿಣದ ರಾಡಿಂದ ಆ ಹ್ಯಾಂಗಿಂಗ್ ಪಿಲ್ಲರ್ಗೆ ಹೊಡೆದಾಗ ಇನ್ನು ಮಿಕ್ಕಿದ್ದ 69 ಪಿಲ್ಲರ್ಗಳನ್ನು ಶೇಕ್ ಆಗುತ್ತೆ. ಆವಾಗ ಅವ್ರಿಗೆ ಗೊತ್ತಾಗಿರುತ್ತೆ ಈ ಫುಲ್ಲು ದೇವಸ್ಥಾನನೇ ಪಿಲ್ಲರ್ಗಳೆಲ್ಲ ಆ ಒಂದು ಪಿಲ್ಲರ್ ಮೇಲೆ ಡಿಪೆಂಡ್ ಆಗಿದೆ ಅಂತ. ನೆಕ್ಸ್ಟ್ ಅದು ಇವಾಗ ಒನ್ ಸೈಡ್ ಅವರು ಕಬ್ಬಣದಲ್ಲಿ ಹೊಡೆದಿದ್ದಾರಲ್ಲ, ಅದರಿಂದ ಒನ್ ಸೈಡ್ ನೆಲಕ್ಕೆ ಟಚ್ ಆದಂಗಿದೆ. ಇನ್ನು ಮೂರು ಸೈಡೂ ನಾವು ಆರಾಮಾಗಿ ಟವಲ್ ಹಾಕಿದ್ರೆ ಅದು ಎಷ್ಟು ನೀಟಾಗಿ ಬರುತ್ತೆ ಅಂದರೆ, ಹೋಗಿ ಒಂದ್ಸಲ ಟೆಸ್ಟ್ ಮಾಡಿ. ಬಟ್ ನಾನು ಮಾಡಿದ್ದೆ, ಅದು ಎಲ್ಲೋ ಮಿಸ್ ಆಗಿದೆ ವೀಡಿಯೋ. ನೆಕ್ಸ್ಟು ನಾವು ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ಲಿಂಗ ಇದೆ, ಹೋಗಿ ನೀವು ಕೈ ಮುಕ್ಕೊಂಡು ಬರ್ಬೋದು. ಆ್ಯಕ್ಚುಲಿ ಅಲ್ಲಿ ಏನು ಪೂಜಾರಿಗಳೆಲ್ಲ ಇದ್ದು ಪೂಜೆ ಗೀಜೆ ಏನೂ ಮಾಡ್ತಾಯಿಲ್ಲ, ಒಂದು ಶಿವಲಿಂಗ ಸ್ಟ್ಯಾಚು ಇದೆ. ಇವಾಗ ಸೀತಾ ಫುಟ್ ಪ್ರಿಂಟ್ಗೆ ಇರೋ ಪ್ಲೇಸ್ಗೆ ಹೋಗೋಣ. ಆ್ಯಕ್ಚುಲಿ ಇದು ಬಂದು ರಾಮಾಯಣದಲ್ಲಿ ರಾವಣ ಸೀತೆನ ಅಪಹರಿಸೋ ಟೈಮಲ್ಲಿ ಜಟಾಯು ಬಂದು ತಡೆದಾಗ ಜಟಾಯು ರೆಕ್ಕೆಗಳನ್ನ ರಾವಣ ಕತ್ತರಿಸ್ತಾನೆ. ಅದು ಬಿದ್ದಿದ್ದ ಜಾಗ ಇದು. ಆವಾಗ ಸೀತೆ ನೀರು ಜಟಾಯುಗೆ ನೀರು ಕುಡಿಯೋಕ್ಕೋಸ್ಕರ ಭೂಮಿಗೆ ಪಾದ ಇಡ್ತಾರೆ. ಆ ಪಾದದಲ್ಲಿ ಯಾವಾಗಲೂ ನೀರು ಬರ್ತಾ ಇರುತ್ತೆ. ಜಟಾಯು ನೀರು ಕುಡಿದು ನನ್ನ ಅಪಹರಿಸಿರೋ ವಿಷಯನ ರಾಮಂಗೆ ತಿಳಿಸ್ಲಿ ಅಂತ ಸೀತೆ ಆ ಪಾದ ಇಟ್ಟು ನೀರು ಬರ್ಸ್ತಾರೆ. ಅದೇ ಪ್ಲೇಸ್ ಅದು. ನೆಕ್ಸ್ಟು ಇಲ್ಲಿ ಬಂದರು ಇಲ್ಲೂ ಅಷ್ಟೇ ಬರೀ ಕಂಬಗಳನ್ನೇ ಇದೆ ನೋಡಿ. ಇಲ್ಲೂ ಅಷ್ಟೇ ಒಂದಷ್ಟು ಮಕ್ಕಳೆಲ್ಲ, ಅಲ್ಲಿರೋ ಮಕ್ಕಳೆಲ್ಲ ರೀಲ್ಸ್ ಮಾಡ್ತಾಯಿದ್ರು, ಫೋಟೋ ಶೂಟ್ ಮಾಡ್ತಾಯಿದ್ರು. ನೋಡಿ, ಇಲ್ಲಿರೋ ಡಿಸೈನೇ ಬೇರೆ, ಇಲ್ಲಿರೋ ನೀವೇ ಡಿಫ್ರೆನ್ಸ್ ನೋಡಿ, ಒಂದು ಪಿಲ್ಲರ್ಗೂ ಇನ್ನೊಂದು ಪಿಲ್ಲರ್ಗೂ ಡಿಸೈನ್ಸ್ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಆ್ಯಂಡ್ ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಇಲ್ಲಿದೆಯಲ್ಲ ಇದು ಮರ. ಈ ಮರದ ಇಂಪಾರ್ಟೆನ್ಸ್ ಹೇಳ್ತೀನಿ ಬನ್ನಿ ಹತ್ರ ಹೋಗಿ. ಎರಡು ಡಿಫ್ರೆಂಟ್ ಟೈಪ್ಸ್ ಆಫ್ ಮರ, ಅದು ಒಂದೇ ಬೇರಲ್ಲಿ ಬೆಳ್ಕೊಂಡು ಹೋಗ್ತಾ ಇದೆ. ಆಲದ ಮರ ಮತ್ತು ಬೇವಿನ ಮರ ಅನಿಸುತ್ತೆ ನನಗೆ, ಮರ ಕನ್ಫ್ಯೂಷನ್ಸ್ ಇದೆ. ಬಟ್ ಒಂದೇ ಬೇರಲ್ಲಿ ಎರಡು ಡಿಫ್ರೆಂಟ್ ಮರಗಳು ಬೆಳ್ಕೊಂಡು ಹೋಗ್ತಾ ಇದೆ.
ನೋಡಿ ಇವಾಗ ನಿಮಗೆ ನೋಡಿ ಒಂದೇ ಬೇರಲ್ಲಿ ಒಂದಿದ್ದು ಫುಲ್ಲು ಒಂದೇ ಮರ, ಬಟ್ ನಿಮಗೆ ಮೇಲೆ ಹೋದರೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ಅದು ಲೀವ್ಸ್ ಗೊತ್ತಾಗ್ತಾ ಇದೆಯಲ್ಲ ಡಿಫ್ರೆನ್ಸ್, ಇದೇ ಬೇರೆ ಲೀವ್ಸು ಮತ್ತು ಇದೇ ಬೇರೆ ಲೀವ್ಸ್ ಇದೆ ನೋಡಿ. ಆ ಎರಡೂ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಮರ ಅದು, ಬಟ್ ಒಂದೇ ಬೇರಲ್ಲಿ ಬೆಳ್ಕೊಂಡಿದೆ ಅದು. ಇದೆಲ್ಲ ಈ ಥರ ಹಿಸ್ಟೋರಿಕಲ್ ಪ್ಲೇಸಸಲ್ಲೇ ಈ ಥರ ಎಲ್ಲ ಅದ್ಭುತಗಳು ನಡೆಯೋದು ಅಂತ ಅನಿಸುತ್ತೆ. ಬಟ್ ಇದೆಲ್ಲ ನಂಬಬೇಕು ನಾವು. ಬಟ್ ಲೆಫ್ಟ್ ಸೈಡ್ ಹೋಗಿದ್ವಿ, ಬಟ್ ಸ್ಟಾರ್ಟಿಂಗ್ ಇದೇನೆ ಧ್ವಜಸ್ತಂಭ ಇದೆಯಲ್ಲ ಇದೇ ಇರೋದು. ಇಲ್ಲಿಂದ ಎಂಟರ್ ಆಗ್ಬೋದು ದೇವಸ್ಥಾನದೊಳಗಡೆ. ಬಟ್ ನಾವು ಲೆಫ್ಟಿಂದ ಒಂದು ರೌಂಡ್ ಹಾಕ್ಕೊಂಡು ನಾವು ಇವಾಗ ಬಂದ್ವಿ. ಇಲ್ಲಿಂದ ನಾವು ಇವಾಗ ಔಟ್ಸೈಡ್ ಹೊರಗಡೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ದೊಡ್ಡದಾಗಿ ಮೇಯ್ನ್ ಅಟ್ರಾಕ್ಷನ್ ಅಂದರೆ ಇದೆ ಧ್ವಜಸ್ತಂಭ, ಎಷ್ಟು ಉದ್ದ ಇದೆ ಅಂತ. ನಾವು ಟೆಂಪಲೆಲ್ಲ ಒಂದು ಫುಲ್ ಒಂದು ರೌಂಡ್ ಹಾಕ್ಕೊಂಡು ತುಂಬ ಎಷ್ಟೊಂದು ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ವಿ. ನಂಗೆ ಗೊತ್ತೇ ಇರಲಿಲ್ಲ ಈ ಪ್ಲೇಸಸಲ್ಲಿ ಇಷ್ಟೊಂದೆಲ್ಲ ವಿಶೇಷತೆ ಇದೆ ಅಂತ. ಬಟ್ ಸುಮ್ಮನೆ ಲೇಪಾಕ್ಷಿ ಲೇಪಾಕ್ಷಿ ಆ್ಯಕ್ಚುಲಿ ಮೇಯ್ನ್ ಅಂದರೆ ಅದು ಹ್ಯಾಂಗಿಂಗ್ ಪಿಲ್ಲರ್ ನಾನು ನೋಡಿದ್ದೆ, ಬಟ್ ಇಲ್ಲೇ ಇದೆ ಅಂತ ನನಗೆ ಗೊತ್ತಾಗಿರಲಿಲ್ಲ. ಬಟ್ ಆಮೇಲೆ ನಾನು ಆ ವೀಡಿಯೋಸ್ ಎಲ್ಲ ನೋಡಿದ್ಮೇಲೆ ಓ ಇದೇನಾ ಹ್ಯಾಂಗಿಂಗ್ ಪಿಲ್ಲರ್, ಇಲ್ಲೇನಾ ಇರೋದು ಅಂತ ನನಗೆ ಗೊತ್ತಾಯಿತು. ಬಟ್ ನೀವು ಹೋಗೋಕ್ಕಿಂತ ಮುಂಚೆ ನೀವು ವೀಡಿಯೋಗಳು ನೋಡ್ಕೊಂಡು ಹೋಗಿ ಒಂದು ಪ್ಲೇಸ್ಗೆ ಹೋಗಬೇಕು ಅಂದರೆ ಅಲ್ಲಿದ್ದು ಗೊತ್ತಾದರೆ ಏನು ವಿಶೇಷತೆ ಅಂತ ನಮಗೆ ವೀಡಿಯೋ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಆ್ಯಂಡ್ ತಿಳ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಅನ್ಫಾರ್ಚುನೇಟ್ಲಿ ನಾವು ಆ ಪ್ಲೇಸ್ಗೆ ಹೋಗಿದ್ದು, ಹೋಗಬೇಕು ಅಂತ ನಾವೇನು ಹೋಗಿರಲಿಲ್ಲ. ನಂದಿ ಹಿಲ್ಸ್ಗೆ ಹೋಗ್ತಾ ಇದ್ವಿ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳಿ ನಾವು ಲೇಪಾಕ್ಷಿ ಪ್ಲ್ಯಾನ್ ಮಾಡಿದ್ವಿ. ಬಟ್ ನಾನು ಆಮೇಲೆ ಬಂದಮೇಲೆ ಅಂದ್ಕೊಂಡೆ, ಆ ವೀಡಿಯೋಸ್ ಎಲ್ಲ ನೋಡಿದ್ಮೇಲೆ, ಓ ನಾವು ಇನ್ನೂ ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು, ಇನ್ನೂ ವಿಷಯಗಳು ತಿಳ್ಕೊಬೋದಾಗಿತ್ತು, ಇನ್ನೂ ನೀಟಾಗಿ ವೀಡಿಯೋ ಮಾಡ್ಬೋದಾಗಿತ್ತು ಅಂತ. ಬಟ್ ಹೋಗಿದ್ರಲ್ಲಿ ನಾವು ಇಷ್ಟು ತಿಳ್ಕೊಂಡಿದ್ದೀವಿ. ಬಟ್ ನನಗಂತೂ ತುಂಬ ಖುಷಿಯಾಯಿತು, ಒಂದು ಒಳ್ಳೆ ಹಿಸ್ಟೋರಿಕಲ್ ಪ್ಲೇಸ್ಗೆ ಹೋಗಿದ್ದೀವಿ ಅಂತ. ನಾವು ನಾರ್ಮಲಾಗಿ ಇಲ್ಲೆಲ್ಲ ಹೋಗಿರೋ ಪ್ಲೇಸಸ್ಗೆ ಹೋಗ್ತಾ ಇರ್ತೀವಿ, ಈ ಥರ ಗೊತ್ತಿಲ್ಲದಿರೋ ಪ್ಲೇಸಸ್ಗೆಲ್ಲ ಹೋಗಿ ಆ್ಯಂಡ್ ತಿಳ್ಕೊಳ್ಳಿ ಅಲ್ಲಿನ ವಿಶೇಷತೆ ಏನಿರುತ್ತೆ ಅಂತ ಎಲ್ಲ ತಿಳ್ಕೊಳ್ಳಿ. ನನಗಂತೂ ಈ ಪ್ಲೇಸ್ ತುಂಬಾ ಇಷ್ಟ ಆಯಿತು ಆ್ಯಂಡ್ ತುಂಬಾ ಪೀಸ್ಫುಲ್ಲಾಗಿತ್ತು. ನಾವು ಹೋದಾಗ ಅಷ್ಟೊಂದೇನು ರಶ್ ಏನಿರಲಿಲ್ಲ. ಬಟ್ ಇದನ್ನು ಇನ್ನೂ ಅಷ್ಟು ತುಂಬ ಜನಕ್ಕೆ ಗೊತ್ತಿಲ್ಲ ಈ ಪ್ಲೇಸ್ ಅಲ್ಲಿದೆ ಆ್ಯಂಡ್ ಇದ್ರದ್ದು ವಿಶೇಷತೆ ತುಂಬ ಜನಕ್ಕೆ ಗೊತ್ತಿಲ್ಲ. ಬಟ್ ಹೋಗಿ ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನೂ ಇಂಥ ಪ್ಲೇಸಸ್ನ ನಾವು ಫೇಮಸ್ ಮಾಡಬೇಕು ಆ್ಯಂಡ್ ಜನಗಳಿಗೆ ತೋರಿಸ್ಬೇಕು ಆ್ಯಂಡ್ ಮಕ್ಳಿಗೆ, ಎಸ್ಪೆಷಲಿ ಮಕ್ಳುಗಳಿಗೆ ನಾವು ಹೇಳ್ಕೊಡ್ಬೇಕು ಈ ಥರ ಸ್ಟೋರೀಸ್ ಇದೆ, ಈ ಥರ ಪ್ಲೇಸಸ್ ಇದೆ ಅಂತ. ನೋಡಿ ಹಾಗೆ ಬಂದರೆ ಫ್ರಂಟು ಇಲ್ಲೆಲ್ಲ ಫುಲ್ಲು ಪಾರ್ಕ್ ಥರ ಮಾಡಿದ್ದಾರೆ. ಫುಲ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೇ ನೀಟಾಗಿ ಇಟ್ಕೊಂಡಿದ್ದಾರೆ ಪ್ಲೇಸ್ನ. ಹಾಗೆ ನೀವು ಅಷ್ಟೇ ಯಾರೇ ಹೋದ್ರೂ ನೀಟಾಗಿ ಇಟ್ಕೊಳ್ಳಿ ಪ್ಲೇಸ್ನ, ಏನು ಪ್ಲಾಸ್ಟಿಕ್ ಎಲ್ಲ ಹಾಕಬೇಡಿ, ಗಲೀಜು ಮಾಡಬೇಡಿ, ಹೇಗೆ ಹೋಗಿರ್ತೀರೋ ಅದೇ ಥರ ನೀಟಾಗಿ ಪ್ಲೇಸ್ನ ಇಟ್ಟು ಬನ್ನಿ ಅಂತ ಕೇಳ್ಕೊತೀನಿ. ಹಾಗೆ ತುಂಬ ಗಾಳಿ ಇತ್ತು ಅಲ್ಲಿ ಆ್ಯಂಡ್ ಫೋಟೋ ತೆಗ್ಸ್ಕೊಳ್ಳೋಕ್ಕೆ ಪ್ಲೇಸ್ ಮಾತ್ರ ಸಖತ್ತಾಗಿತ್ತು. ಹಾಗೆ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಕುತ್ಕೊಂಡು ಒಂದಷ್ಟು ಫೋಟೋಸ್ ತೆಗ್ಸ್ಕೊತಾ ಇದ್ವಿ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡಿ, ಇದು ಅಷ್ಟೇ ಕಲ್ಲೇನೆ ಫುಲ್ಲು. ಆ ಪ್ಲೇಸ್ ಡಿಪೆಂಡ್ ಆಗಿರೋದೇ ಒಂದು ಕಲ್ಲುಗಳು, ಒಂದು ದೊಡ್ಡ ದೊಡ್ಡ ಬಂಡೆಗಳಲ್ಲಿ. ಸೊ ಅಲ್ಲಿ ಒಂದು ಮುಂದ್ಗಡೆ ಹೋದರೆ ಒಂದು ಸ್ಮಾಲ್ ಲೇಕ್ ಇದೆ.
ಅಲ್ಲಿ ಎಲ್ಲ ಊರಲ್ಲಿರೋರೆಲ್ಲ ಅಲ್ಲೆಲ್ಲ ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ. ಬಟ್ ನಾವು ಅಲ್ಲಿ ಚೆನ್ನಾಗಿದೆ ಪ್ಲೇಸ್ ಅಂತ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡ್ ಎಲ್ಲ ಕೂತಿದ್ವಿ. ಚೆನ್ನಾಗಿತ್ತು ಮಾತ್ರ, ತುಂಬಾ ಚೆನ್ನಾಗಿದೆ ಮಾತ್ರ ಪ್ಲೇಸು. ನೆಕ್ಸ್ಟ್ ಹಾಗೆ ಬಂದ್ವಿ. ಬಂದ ತಕ್ಷಣ ಇದೆಯಲ್ಲ ಮಕ್ಕಳದ್ದು ಶಾಪಿಂಗ್ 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 ನೋಡಿ, ನನಗೆ ಅದು ಬೇಕು ಇದು ಬೇಕು ಅಂತ ಕೇಳ್ತಾಯಿದ್ರು ಇಮಾನಿ ಮತ್ತು ಸದ್ವಿಕು. ಅವರಪ್ಪ ಇದ್ದಾಗ ಏನಿಲ್ಲಪ್ಪ, ಕೊಡ್ಸೋಕೆ ಏನಿರಲ್ಲ, ಅವ್ರ ಪಪ್ಪ ಕೊಡಿಸ್ತಾ ಇದ್ದಾರೆ. ಅವರು ಅಷ್ಟೇ ಅವತ್ತು ಅದು ತೊಗೋಬೇಡ ಇದು ತೊಗೋಬೇಡ ಅಂತ ಏನು ಹೇಳ್ತಾ ಇರಲಿಲ್ಲ ಮಕ್ಕಳಿಗೆ. ಆಯಿತು ತೊಗೊಳ್ಳಿ, ಏನು ಬೇಕು ಕೊಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಇಮಾನಿ ಮತ್ತು ಇಮಾನಿ ಫುಲ್ ಕನ್ಫ್ಯೂಷನ್, ಏನು ತೊಗೊಳ್ಳಿ ಏನು ತೊಗೊಳ್ಳಿ ಅಂತ. ಅವ್ರ ಪಾಪ ಏನು ಬೇಕು ತೊಗೊಂಡ್ಬಿಟ್ರಲ್ಲ, ಅವಳಿಗೆ ಫುಲ್ ಕನ್ಫ್ಯೂಷನು. ಸದ್ವಿಕಾ ಮಾತ್ರ ಏನೋ ಲೈಟಿಂಗ್ಸ್ ಬಿಡ್ತಾರಲ್ಲ ಆ ಥರ ತೊಗೊಂಡ. ಅವ್ನು ಎಲ್ಲಿಗೆ ಹೋದ್ರೂ ಆ ಥರ ಅನ್ವಾಂಟೆಡ್ ಥಿಂಗ್ಸ್ ತೊಗೊಳೋದು ಜಾಸ್ತಿ ಅವನು. ನಮ್ಮ ಇಮಾನಿ ಜಾಸ್ತಿ ಯೂಸ್ಫುಲ್ ಥಿಂಗ್ಸ್ ತೊಗೋತಾ ಇರ್ತಾಳೆ. ನಾವು ಒಳ್ಳೆ ದರ್ಶನ ಆಯಿತು ಆ್ಯಂಡ್ ಒಳ್ಳೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡ್ವಿ. ಸೊ ನಾವು ಹೊರಡ್ತಾ ಇದ್ದೀವಿ. ನೋಡಿ, ನೀವು ಹಾಗೆ ಮುಂದೆ ಬಂದರೆ ಇಲ್ಲಿ ಜಟಾಯು ಇದೆ, ಬಟ್ ಜಟಾಯು ಅಲ್ಲಿಲ್ಲ, ಇದು ಜಟಾಯುದೇ ಒಂದು ಪ್ಲೇಸ್ ಇದೆ, ಇಲ್ಲಿಗೂ ಹೋಗ್ಬೋದು. ಬಟ್ ವಾಕಬಲ್ ಇದೆ, ಹೋಗಿ ಬನ್ನಿ. ನಮ್ಗೆ ಹೋಗೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿತ್ತು ನಮಗೆ ಅವತ್ತು, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ನಾವು ಬಂದ್ವಿ. ಇಲ್ಲೂ ಹೋಗಿ ಜಟಾಯು ಪಾರ್ಕ್ ಥರ ತುಂಬಾ ಚೆನ್ನಾಗಿದೆ ಪ್ಲೇಸು, ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ನೆಕ್ಸ್ಟು ನಾವು ಹೋಗ್ತಾ ಇದ್ದೀವಿ ಎಲ್ಲಿಗೆ, ಬ್ಯಾಂಗ್ಳೂರಿಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ನೋಡಿ ಚೆನ್ನಾಗಿತ್ತು ವೆದರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಮಗಂತೂ ಫುಲ್ಲು ಖುಷಿ ಆಗ್ತಾಯಿತ್ತು. ಮಕ್ಕಳು ಅಷ್ಟೇ ತುಂಬ ಎಂಜಾಯ್ ಮಾಡಿದ್ರು ಅವರು. ನೋಡಿ ಅವರಿನ್ನ ಫುಲ್ಲು ಅವರು ಜೋಶಲ್ಲೇ ಇದ್ದಾರೆ. ಆ್ಯಂಡ್ ರಾಘು ಡ್ರೈವ್ ಮಾಡ್ತಾಯಿದ್ದ, ನನ್ನ ಹಸ್ಬೆಂಡ್ ಪಕ್ಕದಲ್ಲಿ ಕೂತಿದ್ರು, ನಾನು ಹಿಂದೆಗಡೆ ಹೋಗಿ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ನೆಕ್ಸ್ಟ್ ಹಾಗೇ ಬರ್ತಾಯಿದ್ವಿ. ಅಲ್ಲಿ ನಾನು ಗ್ರೇಪ್ಸ್ದು ತೋಟ ನೋಡಿದೆ. ನೋಡಿ ಇಲ್ಲಿ ಫುಲ್ಲು ಗ್ರೇಪ್ಸ್ದು ತೋಟ ಇದೆ. ನಾನು ತುಂಬ ಸಲ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬೇಕಾದ್ರೆಲ್ಲ ನೋಡ್ತಾ ಇದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಬಟ್ ಈ ಸಲ ಬನ್ನಿ ಹೋಗೋಣ, ಅಲ್ಲೆಲ್ಲ ಗ್ರೇಪ್ಸ್ ತೋಟ ಇದೆ, ಹೋಗಿ ನೋಡ್ಕೊಂಬರೋಣ ಅಂತ. ನೋಡಿ ಎಷ್ಟು ಫುಲ್ಲು ಫ್ರೆಶ್ ಆಗಿದೆ. ಬಟ್ ನಾವು ಅಲ್ಲಿ ಹೋಗಿ ಯಾವುದೂ ಒಂದು ಕಿತ್ಕೊಂಡಿಲ್ಲ ಆ್ಯಂಡ್ ಅಲ್ಲಿ ಏನೂ ಹಾಳು ಮಾಡಿಲ್ಲ. ಏನಂದರೆ ಅದು ಫುಲ್ಲು ಔಷಧಿ ಹಾಕಿರ್ತಾರೆ, ಅದನ್ನು ನಾವೆಲ್ಲ ಕಿತ್ಕೊಳ್ಳೋದಕ್ಕೂ ಆಗಲ್ಲ, ತಿನ್ನೋದಕ್ಕೂ ಆಗೋದಿಲ್ಲ, ಜಸ್ಟ್ ನೋಡ್ಬೋದು ಅಷ್ಟೇ. ಹಾಗೆ ಒಂದೆರಡು ಮಕ್ಳ ಕೈಲಿ ರೀಲ್ಸ್ ಮಾಡಿಸಿ ನಾನು ಒಂದೆರಡು ಹಾಗೆ ಸಿಂಪಲ್ಲಾಗಿ ರೀಲ್ಸ್ ಮಾಡಿದ್ವಿ ಆ್ಯಂಡ್ ವೀಡಿಯೋಸ್ ಮಾಡಿದ್ವಿ. ಚೆನ್ನಾಗಿತ್ತು ಪ್ಲೇಸು.
Go Charlie, go, Charlie, Charlie, go.
We came to eat breakfast. Very famous ಗೌಡ್ರು ಹೋಟ್ಲು ಅಂತ ಇನ್ಸ್ಟಾಗ್ರಾಮಲ್ಲೆಲ್ಲ ಫೇಮಸ್ ಆಗಿದೆ. ಆ ಹೋಟೆಲ್ಗೆ ಬಂದಿದ್ದೀವಿ. ಹೇಗಿರುತ್ತೆ ಫುಡ್ ನೋಡೋಣ ಬನ್ನಿ. ನಾವು ಏನೂ ತಿಂದೇ ಇರಲಿಲ್ಲ, ಜಸ್ಟ್ ಸ್ನ್ಯಾಕ್ಸು ಜ್ಯೂಸು ಆ ಥರ ತೊಗೊಂಡಿದ್ವಿ. ಸೊ ಇವಾಗ ತಿಂಡಿ ಮತ್ತು ಊಟ ಏನಾದರೂ ಹೇಳ್ಕೊಬೋದು, ತಿನ್ನೋಣ ಅಂದ್ಕೊಂಡು ಬಂದಿದ್ದೀವಿ. ಇದು ಗೌಡ್ರು ಹೋಟೆಲ್ ಅಂತ ಫೇಮಸ್ ಅಂತ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಬಟ್ ತಿನ್ನೋಣ ಅಂತ ಹೋಗಿದ್ದೀವಿ. ಬನ್ನಿ ನೋಡೋಣ ಹೇಗಿದೆ ಅಂತ. ಬಟ್ ಇಲ್ಲೇನು ಗೊತ್ತಾ, ಸೆಲ್ಫ್ ಸರ್ವಿಸು, ಅವರು ಸರ್ವಿಸ್ ಮಾಡೋದ, ನಾವೇ ಸೆಲ್ಫ್ ಸರ್ವಿಸ್ ಮಾಡ್ಕೊಬೇಕು.
ಎಲ್ರಿಗೂ ಫುಲ್ಲು ಚೆನ್ನಾಗಿ ಹೊಟ್ಟೆ ಹಸ್ತಿತ್ತು. ಸೊ ಎಲ್ಲ ಬಿರಿಯಾನಿ ತೊಗೊಂಡ್ವಿ, ಇಡ್ಲಿ, ಕಾಲು ಸೂಪು ಎಲ್ಲನೂ ತೊಗೊಂಡ್ವಿ, ಎಲ್ಲನೂ ತಿಂದ್ವಿ. ಏನು ಮಾಡೋಕ್ಕಾಗಲ್ಲ, ನಮಗೇನೋ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ ಫುಡ್ಡು. ಬಟ್ ನನಗೆ ಗೊತ್ತಿಲ್ಲ ಬೇರೆಯವ್ರಿಗೆ, ಬಟ್ ನನಗೆ ಪರ್ಸ್ನಲಿ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಈವನ್ ನನ್ನ ಮಕ್ಕಳು ಹಾಗೆ ಅಂತ ಇದ್ದರು, ಓಕೆ ಓಕೆ ಥರ ಇದೆ ಅಮ್ಮ ಅಂತ. ಬಟ್ ಅವರೂ ಸ್ವಲ್ಪ ಸ್ವಲ್ಪನೇ ತಿಂದರು. ಹೊಟ್ಟೆ ಹಸ್ತಿರೋದ್ರಿಂದ ನಮಗೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ತಿಂದ್ವಿ. ನೆಕ್ಸ್ಟು ನಾವು ಎಲ್ಲಿಗೆ ಹೋಗ್ತೀವಿ? ವಾಪಸ್ ನಂದಿ ಹಿಲ್ಸಿಂದ ನಾವು ವಾಪಸ್ ಬಂದಿದ್ದೀವಲ್ವ, ಮತ್ತೆ ನಾವು ನಂದಿ ಹಿಲ್ಸ್ಗೆ ಹೋಗ್ತೀವಾ ಇಲ್ಲ ರಿಟರ್ನ್ ಬ್ಯಾಂಗ್ಳೂರ್ ಮನೆಗೆ ಹೋಗ್ತೀವಾ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ವೆಯ್ಟ್ ಮಾಡ್ತಾಯಿರಿ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಂದು ಬಿಗ್ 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 ಸರ್ಪ್ರೈಸ್ ಇದೆ, ನಾವು ನಂದಿ ಹಿಲ್ಸ್ಗೆ ಹೋಗ್ತೀವೋ ಇಲ್ವೋ ಅಂತ. ಬಟ್ ನಾನು ಸ್ಟಾರ್ಟಿಂಗೇ ಹೇಳಿದ್ದೀನಿ, ನಾನು ನಿಮಗೆ ತುಂಬ ವರ್ಷ ಆದಮೇಲೆ ನಾನು ತುಂಬ ಆಸೆಯಿಂದ ನಂದಿ ಹಿಲ್ಸಿಗೆ ಬಂದೆ ಅಂತ. ಬಟ್ ಅಲ್ಲಿದ್ದಿದ್ದ ಟ್ರಾಫಿಕ್ ನೋಡಿ ಹೋಗೋಕ್ಕಾಗಲಿಲ್ಲ ನಮಗೆ. ಬಟ್ ಹೋಗಲೇಬೇಕು ಅನ್ನೋ ಆಸೆ ಇತ್ತು. ಬಟ್ ನೋಡಿ ನಿಮಗೇನೆ ಮುಂದೆ ನಾನು ಹೋಗ್ತೀನೋ ನಂದಿ ಹಿಲ್ಸ್ಗೆ ಹೋಗಿ ನಂದಿ ಹಿಲ್ಸ್ ವಿಸಿಟ್ ಮಾಡ್ತೀನೋ ಇಲ್ವೋ ಅಂತ ನಿಮ್ಗೆ ಗೊತ್ತಾಗುತ್ತೆ. I think ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡೇ ಚಾನಲ್ ನೋಡಿ. And please go and visit Lepakshi temple. ತುಂಬ ಅದ್ಭುತವಾಗಿದೆ. ನಿಮಗೆ ವಿಡಿಯೋಗಿಂತ ಡೈರೆಕ್ಟಾಗಿ ನೋಡಿದ್ರೆ ತುಂಬಾ ಅದ್ಭುತವಾಗಿದೆ. Thank you.